ಹಾಯ್, ನಾನು ವಿ ಎಸ್ ಲಕ್ಷ್ಮಿ ಮಾತಾಡ್ತಾ ಇರೋದು. ಎಲ್ಲ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಏನಪ್ಪ ವೀಡಿಯೋ ಮುಂದೆ ಬಂದು ಮಾತಾಡ್ತಾ ಇದ್ದೀನಿ ಅಂದರೆ, ನಾನು ಇವತ್ತು ಈ ಮಟ್ಟಕ್ಕೆ ನಿಮ್ಮ ಹೃದಯದಲ್ಲಿ ಇದ್ದೀನಿ ಅಂತ ನನಗೆ ತುಂಬ ಖುಷಿಯಾಗಿದೆ. ಯಾರೆಲ್ಲ ನಮ್ಮ ವೀಡಿಯೋಸ್ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರೋ ಅವ್ರಿಗೆಲ್ಲ ತುಂಬು ಹೃದಯದ ಧನ್ಯವಾದಗಳು. ನನಗೂ ತುಂಬಾ ಖುಷಿಯಾಗಿದೆ, ಇಷ್ಟು ಮಟ್ಟಕ್ಕಾದರೂ ನಾನು ಎಲ್ಲರ ಮನಸ್ಸಲ್ಲಿ ರೀಚ್ ಆಗಿದ್ದೀನಿ ಅಂತೇಳಿ. ಇವತ್ತಿನ ವಿಶೇಷ ಏನಪ್ಪ ಅಂದರೆ, ನಾನು ಇವತ್ತು ನಮ್ಮ ಪಕ್ಷ ಮಾಸ ಆಗಿರೋದ್ರಿಂದ ನಮ್ಮ ತಂದೆ ತಾಯಿದು ಪೂಜೆ ಇದೆ. ಅದಕ್ಕಾಗಿ ನಾನಿವತ್ತು ಅಣ್ಣ ಮನೆಗೆ ಹೊರಟಿದ್ದೀನಿ. ಹಂಗಾಗಿ ನಾವು ಕಾರಲ್ಲಿ ನಾನು, ನನ್ನ ಮಗ, ನನ್ನ ಮಕ್ಕಳೆಲ್ಲ ಹೋಗ್ತಾಯಿದ್ವಿ. ನಮ್ಮ ಹಸ್ಬೆಂಡ್ ಎಲ್ಲ ಸೇರಿ ಹೋಗ್ತಾಯಿದ್ವಿ. ಈಗ ನಾವು ನಮ್ಮ ಮನೆ ಬಿಟ್ಟಿದ್ದೀವಿ. ಈಗ ಅಣ್ಣ ಮನೆಗೆ ಹೋಗೋಕ್ಕೆ ಹೊರಟಿದ್ವಿ. ಎಲ್ಲರೂ ಅಲ್ಲಿ ಸೇರ್ತೀವಿ. ಅಲ್ಲಿ ಹೋದ್ಮೇಲೆ ಎಲ್ಲ ಹೇಗಿರುತ್ತೆ ಅಂತ ನೋಡೋಣ, ಆ ದಿನ ಹೇಗೆ ಜಾಲಿಯಾಗಿರುತ್ತೆ ಅಂತ ನೋಡೋಣ ಬನ್ನಿ ವಿಡಿಯೋಗೆ. ಇದು ನಮ್ಮ ತಂದೆ ತಾಯಿ ಅವ್ರದ್ದು ಪೂಜೆ ನೋಡಿ. ಎಲ್ಲ ಈ ರೀತಿ ಅರೇಂಜ್ಮೆಂಟ್ ಮಾಡ್ಕೊಂಡಿದ್ದಾರೆ ಅಣ್ಣ ಮನೆಯಲ್ಲಿ. ತುಂಬಾ ಖುಷಿ ಆಯಿತು ನೋಡಿ. ಎಲ್ಲ ಎಲ್ಲ ಅವ್ರಿಗೆ ಏನೇನು ಇಷ್ಟನೋ ಎಲ್ಲ ಥರ ಅಡುಗೆನೂ ಮಾಡಿ. ಹಾಯ್ ಹಾಯ್ ಹೇಳ್ಬಾರ್ದು.
ಅಮ್ಮ, ಒಂದು ಚೊಂಬಲ್ಲಿ ನೀರು.
ಯೂಟ್ಯೂಬ್.
ಒಂದು ಚೊಂಬಲ್ಲಿ ಚೊಂಬಲ್ಲಿ ನೀರು.
ಎಲ್ಲಿಗೆ ಬಂದಿರೋದು?
ಹೇಳ್ಬೇಕಾ?
ಹೇಳು.
ನಮ್ಮ ಅಪ್ಪ ಅಮ್ಮನ ಪೂಜೆಗೆ ಬಂದಿದ್ದೀವಿ.
ಹೌದಾ? ಹ್ಞೂ, ಖುಷಿ. ಹಾಯ್ ರಣಿ.
ಆಯ್ತು, ಫಸ್ಟ್ ಹೇಳಿದ್ರೆ ನಾವು ಪ್ರಿಪೇರಾಗಿ ಹೇಳ್ತಿದ್ವಿ.
ಹೇಳಂತ ಬಾ ಆಮೇಲೆ. ಹಾಯ್ ಲಾವಣ್ಯ.
ಹಲೋ.
ಹ್ಞೂ ಹ್ಞೂ ಹಾಯ್.
ಆಯ್ತು.
ಎಲ್ಲ ಇವತ್ತೇನು ಸೆಲೆಬ್ರೇಷನ್ನ?
ಪಿತೃಪಕ್ಷ ನಮ್ಮ ಅಪ್ಪ ಅಮ್ಮಂದು.
ಹೌದು. ಹ್ಞೂ ಹ್ಞೂ ಅರಣಿ, ಹಾಂ, ಆಯಿತಾ ಎಲ್ಲ ಪೂಜೆ ಎಲ್ಲ?
ಹಂಗೆ ಹೇಳಿದ್ರೆ ನಾವು ಹೇಳ್ಬಿಡ್ತಿದ್ವಿ. ಏನು ಅತ್ತೆ ಅವರಿಬ್ರು.
ನೀವು ಸೊಸೆಯವರೇ ಬನ್ನಿರಿ.
ನಾವು ನೈಟಿಯಲ್ಲೇ ಇದ್ವಿ. ಆಯ್.
ಹಾಂ, ಹಾಯ್. ಏನಿವತ್ತು ನಿಮ್ಮ ಮನೇಲಿ ವಿಶೇಷ?
ನಮ್ಮ ಅತ್ತೆ ಮಾವ ನಮ್ಮ ಅತ್ತೆ ಮಾವಂದು ಪೂಜೆ ಮಾಡ್ತಾ ಇದ್ದೀವಿ.
ಹೌದಾ? ಹಾಂ, ಒಳ್ಳೇದಾಗಲಿ ಎಲ್ಲ. ಇವರೆಲ್ಲ ನಮ್ಮ ಅಣ್ಣ ಮಕ್ಕಳು ನೋಡಿ. ಎಲ್ಲರೂ ಎಷ್ಟು ಖುಷಿಯಾಗಿದ್ದಾರೆ. ಎಲ್ಲ ಒಟ್ಟಿಗೆ ಸೇರಿಬಿಟ್ರಂದರೆ ಅವ್ರಿಗೆ ಅವತ್ತಿನ ದಿನ ಹೋಗೋದೇ ಗೊತ್ತಾಗೋದಿಲ್ಲ. ಎಲ್ಲರೂ ಖುಷಿಯಾಗೆ ಎಂಜಾಯ್ ಮಾಡ್ತಿದ್ದಾರೆ. ಯಾಕಂದರೆ ಎಲ್ಲ ಅವ್ರವ್ರ ಕೆಲಸದಲ್ಲಿ ಬ್ಯುಸಿಯಾಗಿರ್ತಾರೆ. ಈ ರೀತಿ ಯಾವತ್ತಾದರೂ ಒಂದು ಫಂಕ್ಷನ್ ಅಂದರೆ ಎಲ್ಲರಿಗೂ ಖುಷಿ ಆಗ್ತಾ ಇರುತ್ತೆ. ಎಲ್ಲ ಸೇರ್ತಾರೆ, ಎಲ್ಲ ಮಾತಾಡಿಕೊಂಡು ಸಂಜೆವರೆಗೂ ಇರ್ಬೋದು ಆರಾಮ್ಸೆ ಅಂತೇಳಿ ಎಲ್ಲ ಇದು ಮಾಡ್ಕೊಂಡ್ವಿ. ಮತ್ತು ಎಲ್ಲ ಪೂಜೆ ಎಲ್ಲ ಮುಗಿಸಿ ನಾವು ಎಲ್ಲ ಈಚೆ ಕೂತಿದ್ವಿ. ಒಂದು ರೂಢಿ ಆ ಥರ ನಾವೆಲ್ಲ ಪೂಜೆ ಮಾಡಿ ಈಚೆ ಇರಬೇಕನ್ನೋದು. ಅದಾಗ್ತಿದ್ದಂಗೆ ಪೂಜೆ ಮುಗಿಸ್ಕೊಂಡು ಮತ್ತೆ ನಾವೆಲ್ಲ ಒಳಗಡೆ ಬಂದು ಮತ್ತೆ ಎಲ್ಲ ಪೂಜೆ ಮಾಡ್ಕೊಳ್ಳೋರೆಲ್ಲ ಮಾಡಿಕೊಂಡ್ರು. ಯಾರ್ಯಾರು ಮಿಸ್ ಆಗಿದ್ರು ಅವರೆಲ್ಲ ಬಂದು ಪೂಜೆ ಮಾಡಿಕೊಂಡ್ರು.
ಈ ರೀತಿ ಎಲ್ಲ ಒಂದು ನಾವು ನಡ್ಸ್ಕೊಂಡು ಹೋಗೋದ್ರಿಂದನೇ ಎಲ್ಲನೂ ಚೆನ್ನಾಗೇ ಇರುತ್ತೆ. ನನಗೂ ಅಷ್ಟೇ ತುಂಬಾ ಅವತ್ತಿನ ದಿನ ಅಂತೂ ಯಪ್ಪ ಎಷ್ಟು ಖುಷಿನೋ, ಯಾವತ್ತಪ್ಪ ಆ ಥರ ದಿನಗಳು ಬರುತ್ತೆ ಅಂತ ಕಾಯ್ತಾ ಇರ್ತೀವಿ. ಸೇರಿದಾಗ ಖುಷಿಯಾಗಿರ್ತೀವಿ. ಮತ್ತು ಎಲ್ಲ ಪೂಜೆ ಎಲ್ಲ ಆದಮೇಲೆ ಎಲ್ಲ ಊಟ ಎಲ್ಲ ಮುಗಿಸ್ಕೊಂಡು ಮೇಲೆಲ್ಲ ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಆಗೋಣ ಅಂತ ಎಲ್ಲ ಮೇಲೆ ಹೋಗಿದ್ವಿ ಟೆರೆಸ್ ಮೇಲೆ. ಟೆರೆಸ್ ಮೇಲೆ ಹೋಗಿ ಎಲ್ಲ ಅಲ್ಲಿ ಮಾತಾಡಿಕೊಂಡು ಜಾಲಿಯಾಗಿ ಖುಷಿಯಾಗಿದ್ವಿ. ಅವತ್ತಿನ ದಿನ ಅಂತೂ ಹೋಗಿದ್ದೇ ಗೊತ್ತಾಗಿಲ್ಲ ನಮಗಂತೂ. ಈ ರೀತಿ ಎಲ್ಲ ನೋಡಿ ಎಲ್ಲ ಇದ್ವಲ್ಲ. ಮತ್ತು ಸಂಜೆ ಎಲ್ಲ ಸ್ವಲ್ಪ ಎಲ್ಲ ಮಕ್ಕಳು ಎಂಜಾಯ್ ಮಾಡ್ಕೊಂಡಿದ್ರು.